ಇಲ್ಲಿಗೆ ಬಂದಿದ್ದೇನೋ ಕೆಲಸ ಮುಗೀತು. ಡೈಲಿ ಇನ್ಮೇಲೆ ಟ್ರಾವೆಲ್ ಮಾಡಬೇಕು, ಬಟ್ not. ಸಲಾಮ್, ನಮಸ್ತೆ, welcome back to my YouTube channel Power Kannada vlogs. And ಇವತ್ತು ಬಂದುಬಿಟ್ಟು ನಾನು 365 ಡೇಸ್ ಚಾಲೆಂಜಿನ 5th day. ಇವತ್ತು ನಾನು ಮತ್ತೆ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಬಂದುಬಿಟ್ಟು ನಾನು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಮೇಲೆ ಬಂದೆ. ಜಸ್ಟ್ ಅದು ಸನ್ ರೈಸ್ ನೋಡ್ತಾ ನೋಡ್ತಾ ಕುಡಿತಾ ಇದ್ದೆ. ಬಟ್ ಸಣ್ಣ ಯಾಕೋ ನನ್ನ ಅದೃಷ್ಟಕ್ಕೆ ನಾನು ನೋಡಬೇಕು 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 ಅಂದರೂ ಯಾಕೋ ಬರ್ತಾನೇ ಇಲ್ಲ. ನೋಡಿ, ಅಲ್ಲಲ್ಲೇ ಸಿಗಾಕೋತಿದೆ. ಈ ಮೋಡಗಳು ಅಡ್ಡ ಅಡ್ಡ ಬಂದು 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 ಸಾಕಾಗ್ತಿದೆ. ಆ್ಯಂಡ್ ಇವಾಗ 6:35 ಆಗ್ತಿದೆ. ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿಂದ ಯಶವಂತಪುರಕ್ಕೆ ಟ್ರೈನ್ ಸಿಕ್ಕಿದ್ರೆ ಲಕ್ಕಿ, ಇಲ್ಲ ಮತ್ತೆ ಅವತ್ತು ಪಟ್ಟಿದ್ದ ಸ್ಟ್ರಗಲ್ಲೇ ಪಡಬೇಕು. ಬಟ್ ನನಗೆ ವ್ಲಾಗ್ ಕಂಟೆಂಟ್ ಸಿಗುತ್ತೆ. ಬಿಟ್ಟು ಗೌರಿಬಿದನೂರಲ್ಲಿದ್ದೀನಿ. ಗೌರಿಬಿದನೂರಿಂದ ಇವಾಗ ಟೈಮ್ ಎಷ್ಟಾಗಿದೆ ನಾನು ನೋಡಿಲ್ಲ, ಮೇ ಬಿ 7, 7:30 ಆಗಿರ್ಬೋದು. ಇವಾಗ ಟ್ರೈನ್ ಇದ್ದರೆ ಟ್ರೈನಲ್ಲಿ ಬೇಗ ಹೋಗ್ತೀನಿ. ಆ್ಯಂಡ್ ತುಂಬ ರಶ್ ಇರುತ್ತೆ, ಇದು ಸೆಕೆಂಡ್ ಟ್ರೈನಲ್ಲ, ಅದಕ್ಕೆ ತುಂಬ ರಶ್ ಇರುತ್ತೆ. ಈ ರೋಡಲ್ಲಿ ಇದ್ದೀನಿ ಗೌರಿಬಿದನೂರಲ್ಲಿ. ಇದು ಮೊನ್ನೆ ವ್ಲಾಗಲ್ಲಿ ತೋರಿಸಿದ್ನಲ್ಲ ಬ್ರಿಡ್ಜ್, ಅದೇ ಇದು. ಕೈಯಲ್ಲಿ ನೋಡಿದ್ರೆ ತೋರ್ಸೋಣ ಅಂತ ಹೇಳಿದ್ರೆ ಟೊಮ್ಯಾಟೊ ಇದೆ. ಓಕೆ, ಸೀದಾ ಅಲ್ಲಿ ಹೋಗ್ಬಿಟ್ಟು ಬ್ಯಾಂಗ್ಳೂರ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಯಶವಂತಪುರಕ್ಕೆ ಸಿಕ್ಕಿದ್ರೆ ಟ್ರೈನ್ ಯಶವಂತಪುರಕ್ಕೆ ಹೋಗ್ತೀನಿ, ಇಲ್ಲ ಅಂದರೆ ಯಲಹಂಕಕ್ಕೆ ಬಂದಿದ್ದಾಯಿತು. 9:20 ಆಗಿದೆ. ಆ್ಯಂಡ್ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಿದೆ. ಇಲ್ಲಿ ಮುಂದೆ ಎಲ್ಲರೂ ಹೋಟೆಲ್ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಊಟ ತಿನ್ನೋಣ, I mean breakfast ಮಾಡೋಣ. ಇಲ್ಲಿ ಸೀದಾ ಹೋಗ್ಬಿಟ್ಟು ಲೆಫ್ಟ್ ತಗೊಂಡ್ರೆ ಒಂದು ಹೋಟೆಲ್ ಬರುತ್ತೆ. ಆ ಹೋಟೆಲಲ್ಲಿ ಇಡ್ಲಿ ಸಾಂಬಾರು ಚೆನ್ನಾಗಿ ಸಿಗುತ್ತೆ ಅಂತ ಕೇಳಿದ್ದೀನಿ, ಯಾವತ್ತೂ ತಿಂದಿಲ್ಲ. ಅಲ್ಲಿ ಹೋಗಿ ತಿನ್ನೋಣ. SLV fast food veg. ಸಿಕ್ಕಾಪಟ್ಟೆ ರಶ್ ಇದೆ ಗುರು. ಒಂದು ಪ್ಲೇಟ್ ಇಡ್ಲಿ ವಡೆ ಕೊಡಿ. ಹಾಂ, ಚಿಕ್ಕ ಇಡ್ಲಿ ಡಿಪ್ಪು ಇಡ್ಲಿ ವಡಾನು ಸಿಕ್ತು. ಇದನ್ನ ಬಾರ್ಸೋಣ ಮತ್ತು ಹೋಯ್ತಾ ಇರೋಣ. ತಿಂದಿದ್ದಾಯಿತು, ಬಟ್ ಹೊಟ್ಟೆ ತುಂಬಿಲ್ಲ. ಸೊ ಅದಕ್ಕೆ ಇನ್ನೊಂದು ಪ್ಲೇಟು ಪೂರಿ ತಗೊಂಡು ಬಂದೆ. ಪೂರಿ ತಗೊಬಂದು ಒಂದು ಅರ್ಧ ತಿಂದಿದ್ದೀನಿ ಆಲ್ರೆಡಿ. ಆ್ಯಂಡ್ ಇಲ್ಲಿಂದ ನಾನು ಹೆಬ್ಬಾಳದಿಂದ ನಮ್ಮ ಏರಿಯಾ, ಇಲ್ಲಿಂದ NESಗೆ ಹೋಗ್ಬೇಕು. NESಗೆ ಬಂದೆ. ಆ್ಯಂಡ್ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಬಸ್ಸಿಗೆ ವೆಯ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತೇನೋ ನೋಡ್ತಿರೋ ಒಂದು ಬಸ್ಸು ಕಾಣಿಸ್ತಿಲ್ಲ, ಯಾಕಂದರೆ ಹಿಂದಿಂದೆ ಇರೋವು. ಬಸ್ ಸ್ಟ್ಯಾಂಡೇನೋ ಫುಲ್ ರಶ್ ಇದೆ ಆ ಕಡೆ ಮತ್ತು ಈ ಕಡೆ ಎಲ್ಲ ಬಂದಿದೆ. ಇವಾಗ ಯಲಹಂಕದಿಂದ ಹೆಬ್ಬಾಳಕ್ಕೆ ಬಂದಿದ್ದೀನಿ. ಹೆಬ್ಬಾಳದಿಂದ ನಮ್ಮ ಏರಿಯಾಗೆ ಬಸ್ ಸಿಕ್ಕಿದೆ, ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಬಸ್ ನಾನು ಖಾಲಿ ನೋಡ್ತಿರೋದು, ಫುಲ್ಲು ಖಾಲಿ ಇದೆ. ಇನ್ನು ನಮ್ಮ ಏರಿಯಾಗೆ ಸ್ವಲ್ಪ ಸ್ವಲ್ಪ ಒಂದು 1.5-2 ಕಿಲೋಮೀಟರ್ ಅಷ್ಟು ಡಿಸ್ಟೆನ್ಸ್ ಇದೆ ಅಷ್ಟೇ ಇದೆ. ಆ್ಯಂಡ್ ಮನೆಗೆ ಇವಾಗ ಬಂದು ಒಂದು 10 ಮಿನಿಟ್ಸ್ ಆಗಿದೆ. ಆ್ಯಂಡ್ ಇವಾಗ ಅಮೃತಹಳ್ಳಿಗೆ ಹೋಗಿ, ಸಾರಿ, ಮಾರ್ತಹಳ್ಳಿಗೆ ಹೋಗಬೇಕು. ರೆಡಿ ಆಗಿದ್ದೀನಿ, ರೆಡಿ ಆಗಿಬಿಟ್ಟು ಹೊರಡಬೇಕು. ಬಂಕ್ ಹತ್ರ ಬಂದಿದ್ದೀನಿ. ಗಾಡಿಯಲ್ಲಿ ಪೆಟ್ರೋಲ್ ಇಲ್ಲ, ಟೈರಲ್ಲಿ ಏರಿಲ್ಲ.
ಇಲ್ಲೇ ಪೆಟ್ರೋಲ್ ಹಾಕ್ಸ್ಕೊಬಿಡೋದು ನೋಡಿ. ಫಸ್ಟೇ ಪೆಟ್ರೋಲ್ ಒಂಚೂರು ಇಲ್ಲ, ಖಾಲಿ ಆಗಿಬಿಟ್ಟಿದೆ. ಗಾಡಿ ನಿಲ್ಲಿಸ್ಬಿಟ್ಟು ಎಷ್ಟು ದಿನ ಆಯಿತು, ಇವತ್ತು ತಗೊಂಡು ಓಡಾಡ್ತಾ ಇದ್ದೀನಿ. ಅಲ್ಲಿ ಮುಂದೆ ಖಾಲಿ ಇದೆ, ಅಲ್ಲಿ ಹೋಗೋಣ. ಇಲ್ಲಿ ಇನ್ನೂ ಹಾಕಿಸ್ತಾವ್ರೆ. ಇದು ಮುಗಿಸ್ಕೊಂಡು ಅಮೃತಹಳ್ಳಿಯಲ್ಲಿ ನಾವು ಅರೌಂಡ್ 1 hour 20 minutes ಏನಿದೆ, ಅಲ್ಲಿಗೆ ಹೋಗ್ಬೇಕು. ಇಲ್ಲಿಗೆ ಬಂದಿದ್ದೇನೋ ಕೆಲಸ ಮುಗೀತು. ಡೈಲಿ ಇನ್ಮೇಲೆ ಟ್ರಾವೆಲ್ ಮಾಡಬೇಕು, ಬಟ್ not in bike. ನೋಡೋಣ ಮೆಟ್ರೋ ಎಲ್ಲೆಲ್ಲಿ ಸಿಗುತ್ತೋ ಎಲ್ಲೆಲ್ಲಿಲ್ಲ ಅಂತ ಹೇಳ್ಬಿಟ್ಟು ನೋಡ್ಕೊಬಿಟ್ಟು ಮಾಡಿ. ಅದು ಮೆಟ್ರೋ ಸ್ಟೇಷನ್ನು. ಆ್ಯಕ್ಚುಲಿ ನಾನು ಡೈಲಿ ಟ್ರಾವೆಲ್ ಮಾಡಬೇಕು, ಯಾಕಂದರೆ ಕೆಲಸಕ್ಕೆ ಸೇರಿದ್ದೀನಿ. ಇಲ್ಲಿಂದ ಯಶವಂತಪುರ ಇಲ್ಲ ಮೆಜೆಸ್ಟಿಕ್ಕಿಗೆ ಯಾವುದಾದ್ರು ಮೆಟ್ರೋ ಇದೆಯಾ ಅಂತ, ಕನೆಕ್ಟಿಂಗ್ ಮೆಟ್ರೋ ಯಾವುದಿದೆ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿ ಗುರು, ಎಷ್ಟುದ್ದ ಇದೆ ಇದು. ಮೆಜೆಸ್ಟಿಕ್ಕಿಗಿದೆ. ಮೆಜೆಸ್ಟಿಕ್ಕಿಂದ ನಮ್ಮ ಗೊರಗಂಟೆ ಪಾಳ್ಯವರೆಗೂ ಹೋಗ್ಬೇಕು. ಅಲ್ಲಿ ಲೈಕ್ ಕನೆಕ್ಟಿಂಗ್ ಮೆಟ್ರೋಸ್ ಇದೆ, ಬಟ್ ಒನ್ ವೇ ಹೋಗೋದು, ಇನ್ನೊಂದು ಆ ಕಡೆಯಿಂದ ಬರೋದು ಮೆಟ್ರೋಸ್ ಇಲ್ಲ ಅಂತ. ಇವಾಗ 5 ಗಂಟೆ ಆಗ್ತಿದೆ. ಒಂದು ಅರ್ಥ ಆಯ್ತು, ವಾಕಿಂಗ್ ಮಾಡ್ಬೇಕಾದ್ರೆ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಕೊಂಡು ಕೂಗಾಡ್ತಾ ಇರಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮವನು ಇಡ್ಲಿ ತಿನ್ನಕ್ಕೆ ಅಂತ ಹೇಳ್ಬಿಟ್ಟು 5 ಗಂಟೆಗೆ ಹೋಗ್ತಾ ಇದೀವಿ. ಇಲ್ಲಿ ಕೆಳಗಡೆ ಸ್ಟ್ರೀಟ್ ಫುಡ್ ಚೆನ್ನಾಗಿ ಸಿಗುತ್ತೆ ಇಲ್ಲಿ ನಮ್ಮ ಏರಿಯಲ್ಲಿ. ಇವಾಗ ಬಂದ್ಬಿಟ್ಟು ಮಮ್ಮಿ ಡ್ಯಾಡಿ ಅನ್ನೋ ಪಾರ್ಕ್ ಅಂತ ಇದೆ ನಮ್ಮ ಏರಿಯಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನನ್ನ ಗಾಡಿ ಈ ಡೌನಲ್ಲಿ ಏನು ಸ್ಪೀಡಲ್ಲಿ ಹೋಗುತ್ತೆ ಗೊತ್ತಾ? ಡೌನ್ ನೋಡಿ ಗುರು, ಇದು ಎಷ್ಟು ಡೌನ್ ಇದೆ. ಅಂಕಲ್ ಇಲ್ಲಿ ಸ್ಪೀಡೋಮೀಟರ್ ಚೆಕ್ ಮಾಡಿ, ಗಾಡಿ ಆಫಲ್ಲಿದೆ. ಅಲ್ಲಿ ರೆಡ್ ಲೈಟ್ ತೋರಿಸ್ತಿದೆಯಲ್ಲ, ಅದಂದ್ರೆ ಆಫು. ಈಗ ನೋಡಿ ಆನ್ ಆಗುತ್ತೆ. ಏ ಚಿಚ್ಚಾ, ಇದೇ ಮಮ್ಮಿ ಡ್ಯಾಡಿ ಪಾರ್ಕ್. ಯಾರ ಮಮ್ಮಿ ಯಾರ ಡ್ಯಾಡಿ ಗೊತ್ತಿಲ್ಲ, ಬಟ್ ಮಮ್ಮಿ ಡ್ಯಾಡಿ ಪಾರ್ಕ್ ಅಂತ ಹೇಳ್ಬಿಟ್ಟು ನಮ್ಮ ಏರಿಯಾ ಪಾರ್ಕಲ್ಲಿ ಬರೀ ಚಿಕ್ಕ ಮಕ್ಕಳೇ ಇರ್ತಾರೆ ಮತ್ತು ಆಂಟಿಗಳಿರ್ತಾರೆ. ನಮ್ಮವನ್ ಹಾಸ್ಟ್ಲಿಂದ ತುಂಬ ದಿನಗಳಾದ್ಮೇಲೆ ಬಂದವನೆ. ಸೊ ಅದಕ್ಕೆ ಸ್ವಲ್ಪ ಎಲ್ಲರೂ ತಿರ್ಗಾಡ್ಕೊ ಬರೋಣ ಅಂದರೆ ಈ ಪಾರ್ಕಿಗೆ ಬಂದ್ವಿ. ಈ ಪಾರ್ಕಲ್ಲಂತೂ ನಾವೇನು ಮಾಡೋದಿಲ್ಲ, ಕುತ್ಕೊಂಡು ಮೀಟಿಂಗ್ ಹೊಡೆಯೋದೆ. ನೋಡಿ ಅಂಕಲು ಬರ್ತಾವ್ರೆ. ಇದು ಬಂದ್ಬಿಟ್ಟು ನಮ್ಮ ಮಮ್ಮಿ ಡ್ಯಾಡಿ ಪಾರ್ಕ್. ರೌಂಡಾಗಿದೆ, ಚೆನ್ನಾಗಿ ವಾಕ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ಕೂತ್ಕೊಳ್ಳೋದೊಂದು ಏರಿಯಾ ಇದೆ. ಈ ಏರಿಯಾ ಹೋಗ್ಬಿಟ್ಟು ಕೂತ್ಕೊಳ್ಳೋಣ ಅಂದರೆ ಫುಲ್ ಅಣ್ಣ ಅವರು, ಅಂಕಲ್ ಅವರು, ಯಾರ್ಯಾರೋ ಇದ್ದಾರೆ. ಅದಕ್ಕೆ ಸುಮ್ಮನೆ ಅಲ್ಲಿ ಹೋಗೋದು ಯಾಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ನೋಡಿಬಿಟ್ಟು ಚೆನ್ನಾಗಿರುತ್ತೆ. ಕೂತ್ಕೊಳ್ಳೋ ಏರಿಯಾ ಸಖತ್ತಾಗಿದೆ ಈ ಪಾರ್ಕಲ್ಲಿ. ಬಟ್ ನೋಡೋಣ ಎಲ್ಲಿ ನಮಗೆ ಚೆನ್ನಾಗಿ ಸೆಟ್ ಆಗುತ್ತೋ ಅಲ್ಲಿ ಕೂತ್ಕೊಳ್ಳೋಣ. ಆಫ್ಟರ್ ಇಲ್ಲಿ ಎಲ್ಲಿ ಕೂತ್ಕೊಳ್ಳೋಣ ಅಂದ್ರೂ ಫುಲ್ಲು ತೆವ ತೆವ ಇದೆ. ಮಳೆ ಬಂದಿದೆ ಈಗ. Only space remain is here. But ಅಲ್ಲಿ ಕೂತ್ಕೊಳ್ಳೋಣ ಅಂದರೆ ಜನ ಇದ್ದಾರೆ. ನಾನು ಅವಾಗೆ ಗಾಡಿಯಲ್ಲಿ ಹೋಗ್ತಾ ಹೋಗ್ತಾ ಹೇಳಿದ್ದೆ ಏನು ಗೊತ್ತಾ, ವ್ಲಾಗಿಂಗ್ ಮಾಡ್ಬೇಕಂದ್ರೆ ಒಂದು ಅರ್ಥ ಆಯಿತು, ನಾಚಿಕೆ ಮಾನ ಮರ್ಯಾದೆ ಇರೋದು ಬರೋದು ಎಲ್ಲ ಬಿಟ್ಬಿಟ್ಟು ಪಬ್ಲಿಕಲ್ಲಿ ಕಯ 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 ಅಂತ ಇರಬೇಕು ಅಂತ ಹೇಳ್ಬಿಟ್ಟು ಅರ್ಥ ಆಯಿತು. ಆ್ಯಂಡ್ ಈ ಏರಿಯಾಗೆ ಬಂದ್ಬಿಟ್ಟು ನಾನು ಆಲ್ಮೋಸ್ಟು 3-4 ಮಂತ್ಸ್ ಆಗ್ತಿದೆ. ಫಸ್ಟ್ ಟೈಮ್ ನಾನು ಪಾರ್ಕ್ ಇಷ್ಟೊಳಗೆ ಬಂದಿದ್ದೀನಿ. ಆ್ಯಂಡ್ ಇಷ್ಟು ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಒಂದೇ ಸ್ಟ್ಯಾಚು ಅಲ್ಲ, ಇಲ್ಲೊಂದು ಇದೆ, ಒಂದಲ್ಲ, ಓ ಎರಡಿದೆ. God Shiva and his angels. ನೋಡಿ ಝೂಮ್ ಮಾಡ್ತಾ ಇರಿ. ಅಂಕಲ್ ಅಲ್ಲಿ ಫುಲ್ ಅವ್ರ ಮಕ್ಕಳಿಗೆ ಫುಲ್ ಪ್ರಾಕ್ಟೀಸ್ ಕೊಡ್ತಾವ್ರೆ, ಅಪ್ ಡೌನು ಜಂಪ್ಸು ಎಲ್ಲ, which is very good. Phone ಕೊಡ್ತಿಲ್ಲ, ಪಾರ್ಕಿಗೆ ಕರ್ಕೊಬಂದು ಟೈಮ್ ಸ್ಪೆಂಡ್ ಮಾಡ್ತಾವ್ರೆ. ನೀವು ಮಾಡಿ. ಇವನಿಗೂ ಅದೇ ಹೇಳ್ತಾ ಇದ್ದೀನಿ, ನಿನ್ನ ಮಕ್ಳು ಅನ್ನೋದಾದರೆ ನಿಮ್ಮ ಮಮ್ಮಿ ಡ್ಯಾಡಿ ಪಾರ್ಕಿಗೆ ಕರ್ಕೊಬಾ ಅಂತ ಹೇಳ್ಬಿಟ್ಟು. ಅಲ್ಲೋಡಿ ಎಷ್ಟು ಸ್ಪೀಡಾಗಿ ವಾಕ್ ಮಾಡ್ತಾವ್ರೆ ಅಕ್ಕ. ಏಯ್ ಅಕ್ಕ ಅಲ್ಲ ಆಂಟಿ, ಅದು ಆಂಟಿ. ಏಯ್ ಗಾಯ್ಸ್ ಅಲ್ಲಿ ಕೂತಿದ್ವಿ, ಸಿಕ್ಕಾಪಟ್ಟೆ ಸೊಳ್ಳೆ ಗುರು, ಕಚ್ಚಿ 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 ಸುಸ್ತು ಮಾಡಿಬಿಟ್ರು ನಮ್ಮವನಿಗೆ. ಫಸ್ಟೇ ಜ್ವರ ಬಂದಿದೆ ಇವತ್ತು. ನಾನು ನೆನ್ನೆನೂ ಅಷ್ಟೇ ಅವನ ಜೊತೆ ಓಡಾಡ್ತಿದ್ದೆ, ಅವನಿಗೆ ಫುಲ್ ಜ್ವರ. ಇವತ್ತು ಇವನ ಜೊತೆ ಓಡಾಡ್ತಿದ್ದೀನಿ, ಇವನಿಗೆ ಫುಲ್ ಜ್ವರ. ಇವಾಗ ಇಲ್ಲಿಂದ ಸದ್ಯಕ್ಕೆ ಹೋಗ್ತಾ ಇದ್ದೀವಿ ರಿಟರ್ನ್. ಮೇಲೆ ಒಂದು ಕೋಗಿಲೆ ಕೂತಿದೆ, ಎಲ್ಲಪ್ಪ.
ಈ ಕಡೆ ಬಂತು ನೋಡಿ, ಇಲ್ಲಿದೆ ನೋಡಿ ಕುಹು ಕುಹು ಕೋಗಿಲೆ. ಇಲ್ಲೋಡಿ ಗುರು, ಓಲ್ಡ್ ಪರ್ಸನ್ಸಿಗೆ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಈ ಪಾರ್ಕಲ್ಲಿ. ಇದೆ ಅಂತಲ್ಲ, ಎಲ್ಲ ಪಾರ್ಕಲ್ಲೂ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಎಕ್ವಿಪ್ಮೆಂಟ್ ಸಿಗುತ್ತೆ. ಬಟ್ ಇಲ್ಲಿ childrens are not allowed, only aged persons and adults. ಈ ಕಡೆ ಗಂಡಸರದು, ಈ ಕಡೆ ಹೆಂಗಸರದು ಸಪ್ರೇಷನು ಚೆನ್ನಾಗಿ ಮಾಡಿದ್ದಾರೆ. ಮಮ್ಮಿ ಡ್ಯಾಡಿನ ವಿಸಿಟ್ ಮಾಡಿದ್ದು ಆಗೋಯ್ತು. ಮಮ್ಮಿ ಡ್ಯಾಡಿ ಅಂದರೆ ಮಮ್ಮಿ ಡ್ಯಾಡಿ ಪಾರ್ಕನ್ನು. ಇವಾಗ ವಾಪಸ್ ಹೋಗೋಣ ಮನೆ ಕಡೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಗಾಡಿ ಅಲ್ಲಿದೆ ನೋಡಿ, ಅಲ್ಲಿ ರೆಡ್ ಎಂಟಾರ್ಕ್. ಫೋನ್ ಬಂದಿತ್ತು ಗರಿ, ತೆಂಗಿನಕಾಯಿ ಬೇಕಂತೆ ತಲೆ ಮೇಲೆ ಹೊಡ್ಕೊಳಕ್ಕೆ. ಇವು ಓ ಅಲ್ಲೊಂದಿದೆ ಅಂಗಡಿ, ತರಕಾರಿ ಅಂಗಡಿ ಸಿಕ್ತು. ಇಲ್ಲಿಂದ ಒಂದು ತೆಂಗಿನಕಾಯಿ ತಗೋಬೇಕು. ಅಣ್ಣ ತೆಂಗಿನಕಾಯಿ ಇದೆಯಾ? ಅದು ವ್ಲಾಗ್ ಶೂಟ್ ಆಗ್ತಿದೆ ಬಿಡಿ. ತೆಂಗಿನಕಾಯಿ ಇದೆಯಾ?
ಹಾಂ, ಇದೆ.
ಕೊಡಿ, ಎಷ್ಟೊಂದು?
30 ರೂಪಾಯಿ.
ಹಾಂ ಕೊಡಿ. ಚೆನ್ನಾಗಿ ನೀರಿರೋದು ಬೇಡ, ಚೆನ್ನಾಗಿರೋದು ಕೊಡಿ. ಕೊಬ್ಬರಿ ಒಣಗಿರ್ತದೆ ಹೆಂಗೆ?
ಒಣಗಿರ.
ಒಣಗಿರ್ಬಾರ್ದು. ಸರಿ, ತೆಂಗಿನಕಾಯಿ ತಗೊಂಡಿದ್ದಾಯ್ತು, ಸೀದಾ ಮನೆ ಕಡೆ ಹೋಗೋಣ ಈಗ. ಒಳ್ಳೆ ಆಕ್ಸಿಡೆಂಟ್ ಆಗೋಯ್ತು ಗುರು. ಆಕ್ಸಿಡೆಂಟ್ ಅಂದರೆ ತಾತ ಜೋಶಲ್ಲಿ ಬಂದ್ಬಿಟ್ಟವ್ರು ಇವತ್ತು. ಇವಾಗ ಸರಿಯಾಗಿ ಬಿದ್ದಿದ್ರು. ಇವಾಗ ಮನೆಗೆ ಬಂದ್ವಿ. ಇವಾಗ ಟೈಮ್ ಎಕ್ಸಾಕ್ಟ್ ಹೇಳೋಕ್ಕಾಗಲ್ಲ, ಯಾಕಂದರೆ ನಾನು ನೋಡಿಲ್ಲ. ಟೈಮ್ ಎಷ್ಟು ಗುರು? 6 ಗಂಟೆ ಆಗ್ತಾ ಬಂದಿದೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Like, share, comment, subscribe. Bye bye.